ಆದ್ರೆ ಅದಕ್ಕೆ ನೀವು ಹೇಳ್ತಿಲ್ಲ, ಈ ಸುಳ್ಳು ಪ್ರಚಾರ, Congress ಸುಳ್ಳು ಬೋಗಸ್ ಪ್ರಚಾರಕ್ಕೆ ಮಾರು ಹೋಗ್ಬೇಡ್ರಿ. ಮತ್ತು ಅಲ್ಲಿ ಬಹಳಷ್ಟು ಕಳ್ಳ ಕಳ್ಳ ಮನೆ ಮೇಲೆ ಕೂತಾರಲ್ಲಿ, ಲೂಟ್ ಮಾಡೋ ಮಂದಿ ಇವತ್ತು ಅಧಿಕಾರದಾಗ ಪಿಕ್ ಪಾಕೆಟ್ ಮಾಡ್ತಾರಲ್ಲ, ಆ ಟೈಪ್ ಜನ ಮೇಲೆ ಕೂತಾರೆ. ಈಗ ಭಾಳ ಹುಷಾರ್ಬೇಕು, ನಾ ಹೆಸರು ತೊಗೊಳಂಗಿಲ್ಲ, ತಗೋಬಾರ್ದ. ಅದಕ್ಕೆ ನಾ ದಯವಿಟ್ಟು Congress ಪಕ್ಷದ ಸುಳ್ಳ ಪೊಳ್ಳ ಭರವಸೆಗೆ ಅಷ್ಟು ಕೈ ಕೊಡದೆ ಭಾರತೀಯ ಜನತಾ ಪಕ್ಷ ಗಟ್ಟಿಯಾದ ನರೇಂದ್ರ ಮೋದಿ ಅವರ ಲೀಡರ್ಶಿಪ್ನಲ್ಲಿ ದೇಶ, ರಾಜ್ಯ, ವಿಧಾನಸಭೆ ವ್ಯಾಪ್ತಿ ಬಂದ್ರೆ ಗಟ್ಟಿಯಾಗಿ ನಾವು ಚುನಾವಣೆ ಗೆದ್ದು, ಮತ್ತು ಜಗದೀಶ್ ಶೆಟ್ಟರ್ ಅವರು ನಿನ್ನೆ ಒಂದು ಪ್ರಧಾನಮಂತ್ರಿ ಮಾತಿರ ಬೆಳಗಾವದಲ್ಲಿ, ನಮ್ಮ ಹಿಂದಿನ ಹಳೆಯ ಸಾಥಿದಾರ ಅಂದರು, ನಮ್ಮ ಹಿಂದಿನ ಹಳೆಯನ ಸಾಥಿದಾರ ಅಂದ್ರೆ ಅವ್ರ ಲೆವೆಲ್ ಇದ್ದಂಥ ಜಗದೀಶ್ ಶೆಟ್ಟರ್ ಅವ್ರು ಟಿಕೆಟ್ ಕೊಟ್ಟಾರಲ್ಲಿ. ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ನರೇಂದ್ರ ಮೋದಿ ಕ್ಕಿಂತ ಹೆಚ್ಚು ಬಹುಶಃ ಸೀನಿಯರ್ ಇರಬೇಕು ಜಗದೀಶ್ ಶೆಟ್ಟರ್ ಅವ್ರು. ಜನಸಂಘದಿಂದ ಅವ್ರ ತಂದೆಯವರು ಶೆಟ್ಟರ್ ಅವರು ಜನಸಂಘದಿಂದ ಅವ್ರು ಕರೆಕ್ಟ್ ಉಪಯೋಗ ಇರ್ತಿದ್ದಾವೆ. ಅವಾಗ ದುಡ್ದಂಥ ಜಗದೀಶ್ ಶೆಟ್ಟರ್ ಅವರು ಅವ್ರ ಪುತ್ರ ಇವರು. ಅವ್ರ ಭಾರತೀಯ ಜನತಾ ಪಕ್ಷ ಅವ್ರ ಮನೆಯಲ್ಲೇ ಅದು ಭಾರತೀಯ ಜನಸಂಘದಿಂದ ಬಂದಂಥ ಇವರು ಜಗದೀಶ್ ಶೆಟ್ಟರು ಮತ್ತು ಶಿಸ್ತಿಂದ ನಡೆದು
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಭಾಳ ಸಂಭಾವಿತ ವ್ಯಕ್ತಿ, ಯಾರು ದ್ವೇಷ ಮಾಡಂಗಿಲ್ಲ, ಯಾರು ಬೇಯಂಗಿಲ್ಲ. ಹತ್ತಾರು ಬಾರಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಆದ್ರೂ ಸರಿ ಸೊಕ್ಕ ಮಾತಿಲ್ಲ. ಈಗ ನೋಡಿ ಬೆಳಗಾವಿದಾಗ ಈಗ ಕ್ಯಾಂಡಿಡೇಟ್ ಅವ್ವ ಹೆಂಗೆ ಬೇಕಾದಂಗೆ ಮಾತಾಡ್ತಾವ. ನಮಗೂ ಕುದಿಯಾತೈತಿ ರಕ್ತ, ಆದ್ರೆ ಏನು ಮಾಡಕ್ಕೆ ಬರೋದು, ನಮಗೂ ರಕ್ತ ಕುದಿಯಾತೈತಿ. ಆದ್ರೆ ಏನು ಮಾಡೋದು, 4 ತಾರೀಕು ಮಟ್ಟ ಏನೂ ಅನ್ನಂಗಿಲ್ಲ ನಾವು. 5ನೇ ತಾರೀಕು ಪ್ರೆಸ್ ಮಾಡಿ ಎಲ್ಲ ತೊಳಿತೀನಿ ನಾನು. ಆದ್ರೆ 4ನೇ ತಾರೀಕು ಮಟ್ಟ ಮುಂದೆ ಬಂದಿತ್ತು ಬೆದರು ಏನೋ ಅನ್ನಂಗಿಲ್ಲ ನಾವು. ಜಗದೀಶ್ ಶೆಟ್ಟರ್ ಹುಚ್ಚಿ ಅಡ್ಡ ಅಡ್ಡ ನಾವು. ಅದಕ್ಕೆ ಜಗದೀಶ್ ಶೆಟ್ಟರ್ ಹೆಂಗೆ ಅವ್ರು ಸಂಭಾಯ್ತಾರೆ, ನೀವು ಅವ್ರ ಮುಂದೆ ಬೇರೆ ಅವ್ರು ಸಿಟ್ಟು ಬರೋದಿಲ್ಲ. ನಾವು ಅವ್ರದ್ದು ಗತಿ ಆಗಿದ್ವು. ಮೊದಲು ನಮ್ಗೆ ವಿಧಾನಸಭೆ ಎಲೆಕ್ಷನ್ದಾಗ ನಾವು ತಪ್ಪು ಮಾಡಿ ಸ್ವಲ್ಪ ಮಾತಾಡಿ ಕೆಟ್ಟಿದ್ದು, ಈಗ ಮಾತಾಡಂಗಿಲ್ಲ. ನಮಗೂ ರಕ್ತ ಕುದು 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 ತಂಪಾಗೈತೆ ಹೊಳ್ಳೆ. ಅದಕ್ಕೆ ನಾಳೆ 4ನೇ ತಾರೀಕು ರಿಸಲ್ಟ್ ಆಗಿ 5ನೇ ತಾರೀಕು ಪ್ರೆಸ್ ಮೀಟ್ ಮಾಡಿ ಎಲ್ಲ ತೊಳೆದು ಎಲ್ಲ ಹೇಳು ಎಲ್ಲ ವಿಷಯ ಬಹಿರಂಗ ಪಡಿಸೋದೈತಿ.